ಇನ್ನು ಭಾಗ್ಯಲಕ್ಷ್ಮಿ ಸೀರಿಯಲ್ನ ಖ್ಯಾತ ನಾಯಕಿ ನಟಿ ಅಂತಲೂ ಕೂಡ ಹೇಳ್ಬೋದು. ಮತ್ತು ಅಷ್ಟೇ ಅಲ್ಲ, ಇನ್ನು ನಮ್ಮನೆ ಯುವರಾಣಿ ಗಿಣಿರಾಮ ಮತ್ತು ಗೀತಾ ಸೀರಿಯಲ್ನಲ್ಲೂ ಕೂಡ ಪ್ರಮುಖವಾದ ಪಾತ್ರವನ್ನು ಅಭಿನಯಿಸಿದಂಥ ಅತಿ ದೊಡ್ಡ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಹೌದು, ಇಂದು ಮುಂಜಾನೆ 3:30ರ ಸುಮಾರಿನಲ್ಲಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರುವಂಥದ್ದು. ಏನೋ ಇವರು ಬೊಜ್ಜು ಕರಗಿಸುವಂತ ಹೋಗಿ ಇದು ತೀವ್ರವಾದ ಎಡವಟ್ಟು ಆಗಿದಂಥ ಪರಿಣಾಮವಾಗಿ ಚೇತನ ರಾಜರು ಸ್ಥಳದಲ್ಲಿ, ಅಂದರೆ ಆಸ್ಪತ್ರೆಯಲ್ಲಿ ಕೊನೆ ಸೆಳೆದಿದ್ದಾರೆ. ಇನ್ನು ಇವರು ಸೌಂದರ್ಯ ಮತ್ತು ಬ್ಯೂಟಿಯನ್ನು ಮೇಂಟೈನ್ ಮಾಡಲು ಹೋಗಿ ಮುಂದಿನ ಸಿನಿಮಾಗಳಲ್ಲಿ ನಾಯಕಿಯಾಗಿ ಅಭಿನಯಿಸಲೇಬೇಕು ಎಂಬುದನ್ನು ಯೋಚನೆ ಮಾಡಿದಂತೆ ಇವರು ನೇರವಾಗಿ ಹಿಡಿದಿದ್ದಂತೆ ದಾರಿಗೆ ಈಗ ಅಡ್ಡದಾರಿಯಾಗಿತ್ತು. ಅದು ಯಾವ ಥರ ಅಂತಂದರೆ, ನೇರವಾಗಿ ಸರ್ಜರಿ ಮಾಡಿಸಿ ಆಪರೇಷನ್ ಮಾಡಿಸಿ ಹೋಗಿದ್ರು. ಸುಮಾರು 2ರಿಂದ 3 ಕೆಜಿ ಬೊಜ್ಜನ್ನು ಕರಗಿಸಿ ಹೋಗಿದ್ರು. ಸದ್ಯ ಇದು ವೈದ್ಯರು ಇದು ತಪ್ಪು ಅಂತ ಹೇಳಿದ್ರಂತೆ. ಆದರೂ ಸಹ ಎಲ್ಲ ಮಾಡಲೇಬೇಕು, ನನಗೆ ಸಿನಿಮಾಗಳ ಅವಕಾಶಗಳು ಇದೆ ಅಂತ ಸಹ ಹೇಳಿದ್ರಂತೆ. ನೋಡೋಕ್ಕೆ ಕೂಡ ಚೇತನ್ ರಾಜರು ತುಂಬ ಅದ್ಭುತವಾಗಿದ್ದು, ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ನಟಿ ಅಂತ ಹೇಳ್ಬೋದು. ಇನ್ನು ದೊರೆಸಾನಿ ಸೀರಿಯಲ್ನಲ್ಲೂ ಕೂಡ ಇವರು ನಾಯಕಿ ತಂಗಿಯ ಪಾತ್ರದಲ್ಲಿ ಇವರು ಕಾಣಿಸ್ಕೊಂಡಿದ್ರು. ಇಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ಚೇತನ ರಾಜ್ ಅವರು ಹೀಗೆ ಕೊನೆ ಸೆಳೆದಿರೋದು ನಿಜ ಕೂಡ ದುರಂತ ಅಂತ್ಯ ಕಂಡಿದ್ದು ನೋವಿನ ಸುದ್ದಿ ಅಂತ ಹೇಳ್ಬೋದು. ತೀವ್ರದ ರಕ್ತಸ್ರಾವವಾಗಿ ಸರ್ಜರಿ ಸಮಯದಲ್ಲಿ ಇದರ ಕೊನೆ ಸೆಳೆದಿದ್ದಾರೆ. ಸರ್ಜರಿ ಮಾಡಿದ್ದು ಕೂಡ ಸರ್ ಎಡವಟ್ಟಾಗಿ ಒಂದು ವಾರಗಳ ನಂತರ ಇವರು ಕೊನೆ ಸೆಳೆದಿರೋದು ದುರಂತ ಅಂತ ಹೇಳ್ಬೋದು. ಇವರ ಆತ್ಮಕ್ಕೆ ಶಾಂತಿ.